ಮಂಡ್ಯ ಜಿಲ್ಲೆಯಲ್ಲಿರ್ಬೋದು ಮತ್ತು ಹಲವಾರು ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಒಂದು ನನ್ನ ಬಗ್ಗೆ ನಿರೀಕ್ಷೆ ಇರೋದು ಪ್ರಮುಖವಾಗಿ ಒಂದು ದೊಡ್ಡ ಕಾರ್ಖಾನೆ ತರಬೇಕು ಅನ್ನೋದೇ ಪ್ರಮುಖವಾಗಿ ಎಲ್ರಿಗೂ ಇರ್ತಕ್ಕಂಥದ್ದು. ಇಲ್ಲಿ ಕಾರ್ಖಾನೆಯ ವಿಷಯದಲ್ಲಿ ಜನಗಳ ಒಂದು ಭಾವನೆ ಏನಿದೆ ಯುವಕರಲ್ಲಿ, ಒಂದು ಇಂಡಸ್ಟ್ರಿ ತರಬೇಕು ಅಂತಕ್ಕಂಥದ್ದು, ಅದಕ್ಕೆ ರಾಜ್ಯ ಸರ್ಕಾರದ ಒಂದು ಸಹಕಾರವೂ ಬೇಕು. ನಮ್ಮ ಒಂದು ಇಲಾಖೆ ಏನಿದೆ, ಬೃಹತ್ ಕೈಗಾರಿಕಾ ಸಚಿವ ಅಂತಕ್ಕಂಥದ್ದಿದ್ರು ಆ ಒಂದು ಇಲಾಖೆಯ ಕೆಲಸ ಕಾರ್ಯಗಳೇ ಬೇರೆ. ಇಲ್ಲಿ ಕಾರ್ಖಾನೆ ಪ್ರಾರಂಭ ಮಾಡಬೇಕು ಅಂದರೆ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟು, ಜಾಗ ಕೊಟ್ಟು, ಯಾರಾದರೂ ಬಂದಾಗ ಅವ್ರನ್ನ ಸರಿಯಾದ ರೀತಿ ಅವರಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದಾದಾಗ ಮಾಡ್ಬೋದು. ಆದರೂ ಸಹ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಈ ಜಿಲ್ಲೆಯ ಜನತೆಯ ಬಹು ನಿರೀಕ್ಷೆ ಇರ್ತಕ್ಕಂಥದ್ದೇ ಕೈಗಾರಿಕೆ, ನಿರುದ್ಯೋಗ ಸಮಸ್ಯೆ ಬಗೆಹರಿಸಬೇಕು ಅಂತೇಳಿ. ಬೆಳಗ್ಗೆ ಹತ್ರ ಮನೆ ಹತ್ರ ಈಗಲೂ ಒಂದು 100 ಜನ 150 ಜನ ಇರ್ತಾರೆ, ಕೆಲಸ ಕೊಡಿಸಿ ಕೆಲಸ ಕೊಡಿಸಿ ಅಂತ ಹೇಳಿ. ಆದ್ದರಿಂದ ಇದೆಲ್ಲ ಗಮನದಲ್ಲಿದೆ. ನನಗೆ ಟೀಕೆಗಳಿಗಿಂತ ಹೆಚ್ಚಾಗಿ ನನ್ನ ಡ್ಯೂಟಿ ಏನು ಮಾಡಬೇಕು, ಅದರಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟು ನಮ್ಮ ಜಿಲ್ಲೆಯ ಜನತೆಯ ನಿರೀಕ್ಷೆಯಲ್ಲಿದೆ, ಆ ನಿರೀಕ್ಷೆಯನ್ನ ಹುಸಿಗೊಳಿಸದೇ ಇರ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕವಾಗಿ ದುಡಿಮೆ ಮಾಡ್ತೇನೆ.